Hi friends, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ನಾವು ಕೆಲವೊಂದು ಇಮೇಜ್ಗಳನ್ನು ಗೂಗಲಿಂದ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ PNG ಮತ್ತು JPG format ಬಿಟ್ಟು ಬೇರೆ ಒಂದು ಟೈಪಲ್ಲಿದ್ದರೂ ಕೂಡ ನಾವು PNG JPG ಫಾರ್ಮೆಟಲ್ಲಿ ಹೇಗೆ ಡೌನ್ಲೋಡ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವು ಕೆಲವೊಂದು ಸತಿ ಇಮೇಜ್ಗಳು ತುಂಬ ಚೆನ್ನಾಗಿರುತ್ತೆ, ಆ ಇಮೇಜ್ಗಳು ನಮಗೆ ಬೇಕಾಗಿರುತ್ತೆ, ಆದರೆ ಅವು JPG PNG ಫಾರ್ಮೆಟಲ್ಲಿ ಇರಲ್ಲ. ಅಂಥ ಸಂದರ್ಭದಲ್ಲಿ ಅದೇ ಇಮೇಜನ್ನು ಬೇರೆ ಒಂದು ಫಾರ್ಮೆಟಲ್ಲಿ ಇರುತ್ತೆ. ಅದೇ ಇಮೇಜನ್ನು ನಾವು PNG ಮತ್ತು JPG ಫಾರ್ಮೆಟಲ್ಲಿ ಹೇಗೆ ಡೌನ್ಲೋಡ್ ಮಾಡೋದು ಅಂತ ನಾವು ತಿಳ್ಕೊಳ್ಳೋದಾದರೆ, ನಾವು ಫಸ್ಟ್ ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು ಒಂದು ಗಣೇಶ ಫೋಟೋ ತೆಗೆಯೋಣ ಅಂತ ಟೈಪ್ ಮಾಡೋಣ, ಗೂಗಲಲ್ಲಿ ಸರ್ಚ್ ಮಾಡೋಣ. ಈ ರೀತಿ ನಮಗೆ ಗಣೇಶ ಫೋಟೋ ಇದೆ, ಸಾಕಷ್ಟು ಇದೆ. ನಾವಿದರಲ್ಲಿ ಯಾವುದಾದ್ರೂ ಒಂದು ಫೋಟೋನ ತಗೊಳ್ಳೋಣ. ಇದು JPG ಫಾರ್ಮೆಟಲ್ಲಿ ಇದ್ದರೆ ಓಕೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಇದು ನೋಡಿ, ಇದು ವೆಬ್ ಪೋರ್ಟಲ್ ಫೈಲಲ್ಲಿ ಇದೆ ಈ ಫೋಟೋ. ಇದೇ ಫೋಟೋನ ನಾವು ಬೇಕಾದರೆ JPG ಫಾರ್ಮೆಟಲ್ಲಿ ಕೂಡ ನಾವು ಡೌನ್ಲೋಡ್ ಮಾಡ್ಕೋಬೋದು. ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೆಕ್ಸ್ಟ್ ಯಾವುದೋ ಒಂದು ಫೋಟೋ ತಗೊಳ್ಳೋಣ, ನೋಡೋಣ ಅದು ಯಾವ ಫಾರ್ಮೆಟಲ್ಲಿದೆ ಅಂತ. ಈ ಫೋಟೋ ತೊಗೊಂಡೀನಿ. ಈ ಫೋಟೋ ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ಇದು ನೆಕ್ಸ್ಟ್ ಫೋಟೋಕ್ಕೆ ಹೋದರೆ ನೋಡಿ, ಇದು ವೆಬ್ ಪೋರ್ಟಲ್ ಪೇಜ್ ಫೈಲಲ್ಲೇ ಇದೆ. ಇಲ್ಲಿ ನೋಡಿ, ಇಲ್ಲಿ ವೆಬ್ ಪೋರ್ಟಲ್ ಫೈಲ್ ಅಂತಲೇ ಇದೆ. ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ನಾವು ಈ ಥರದ ಫೋಟೋಗಳನ್ನು ನಾವು ಈಗ JPG ಫಾರ್ಮೆಟಲ್ಲೇ ನಾವು ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ನಾನು ನಿಮಗೆ ಸುಲಭ ರೀತಿಯಲ್ಲಿ ಯಾವುದೇ ಒಂದು ಫೋಟೋ ಇದ್ದರೂ ಕೂಡ JPG PNGಯಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ನಾವಿವಾಗ ಕ್ರೋಮ್ ವೆಬ್ ಸ್ಟೋರ್ ಅಂತ ಟೈಪ್ ಮಾಡೋಣ ಗೂಗಲಲ್ಲಿ. ಅದ್ರ ಮೇಲೆ ನಾವು ಫಸ್ಟು ಕ್ರೋಮ್ ವೆಬ್ ಸ್ಟೋರ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಮೇಲ್ಗಡೆ ಒಂದು ಸರ್ಚ್ ಬಾರ್ ಇದೆ, ಅದ್ರ ಮೇಲೆ save image as type ಅಂತೇಳಿ ಅಲ್ಲಿ ತೋರಿಸ್ತಾ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಇದ್ರ ಮೇಲೆ ಓಪನ್ ಆದಾಗ ಆ್ಯಡ್ ಟು ಕ್ರೋಮ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಆ್ಯಡ್ ಟು ಎಕ್ಸ್ಟೆನ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ಅದು ಆ್ಯಡ್ ಎಕ್ಸ್ಟೆನ್ಷನ್ ಆಯಿತು. ನಾನೀಗ ಅದೇ ಫೋಟೋ ಮೇಲೆ ನಿಮಗೆ ವಾಪಸ್ ಬರ್ತಾ ಇದ್ದೀನಿ. ಈ ಫೋಟೋ ಇದೆ, ಈಗ ಈ ಫೋಟೋ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಮುಂಚೆ ನಮಗೆ ತೋರಿಸ್ತಾ ಇರಲಿಲ್ಲ ನೋಡ್ರಿ, ಸೇವ್ ಇಮೇಜ್ ಟೈಪ್ ಅಂತೇಳಿ ಒಂದು ಆಪ್ಷನ್ ಬರುತ್ತೆ. ನಾವು ಅದನ್ನು ವೆಬ್ ಎಕ್ಸ್ಟೆನ್ಷನ್ ಮಾಡ್ಕೊಂಡ್ರೆ ಅದರಲ್ಲಿ ನೋಡಿ, ನೀವು ಇದೇ ಫೋಟೋನ ಫಸ್ಟು ವೆಬ್ ಫೋಟೋದಲ್ಲಿರೋ ಫೋಟೋನ ನಾವಿಲ್ಲಿ ಸೇವ್ PNGಯಲ್ಲೂ ಮಾಡ್ಬೋದು, ಸೇವ್ JPGಯಲ್ಲಿ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಹಂಗಾಗಿ ಈ ರೀತಿಯಾಗಿ ನಾವು ಯಾವುದೇ ಒಂದು ಫೋಟೋನ ನಾವು ಡೌನ್ಲೋಡ್ ಮಾಡ್ಕೋಬೋದು. ನಾವು ಅದಕ್ಕಿಂತ ಮುಂಚೆ ಒಂದು ಫೋಟೋ ತೋರಿಸಿದ್ವಿ, ಇದು ಗಣೇಶದು. ಇದನ್ನು ಮೇಲೆ ಇದು ಕೂಡ ಆವಾಗಲೇ ವೆಬ್ ಪೋರ್ಟಲ್ ತೋರಿಸಿತ್ತು ನೋಡಿ. ಇಲ್ಲೂ ಕೂಡ ನಮಗೆ ಸೇವ್ ಇಮೇಜ್ ಆಸ್ ಟೈಪ್ ಅಂತ ಬರ್ತಾ ಇದೆ. ನಾವಿಲ್ಲಿ ಇಮೇಜ್ JPG, PNG ಯಾವ ಟೈಪಲ್ಲಾದರೂ ಕೂಡ ನಾವು ಡೌನ್ಲೋಡ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.